Hi friends, welcome back to Ramya Sachin YouTube channel. ಇವತ್ತಿನ vlog ಬಂದು ನಾನು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಚಿರೊಟ್ಟಿ ಅಂತ ಒಂದು ಸ್ನ್ಯಾಕ್ಸ್ ಐಟಮ್ ಮಾಡ್ತಾಯಿದ್ದೀನಿ. ಹಾಗೆ ಯಾವ ರೀತಿ ಮಾಡೋದಂತ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಮೈದಾ ಹಿಟ್ಟು ಮತ್ತು ಸ್ವಲ್ಪ ಚಿರೊಟ್ಟಿ ರವೆನ ಹಾಕಿ ಮಿಕ್ಸ್ ಮಾಡಿ ಎರಡೂ ಕಲಸಿ ಇಟ್ಕೊಂಡಿದ್ದೀನಿ. ಕಲಸಿ ಇಟ್ಟದಾದ ನಂತರ ನಾನು 3 ಉಂಡೆಗಳನ್ನ ಮಾಡಿಕೊಂಡು ಇದು 3 ಲೇಯರ್ ಮಾಡ್ಕೋಬೇಕಾಗತ್ತೆ. ಅಂದರೆ 3 ಚಪಾತಿ, ನೀವು 4ರಿಂದ 5 ಹಾಕ್ಕೋಬೋದು. ನಾನಿಲ್ಲಿ 3 ಉಂಡೆನ ಮಾಡಿಕೊಂಡು 3 ಉಂಡೆಲಿ ಚಪಾತಿ ಲಟ್ಟಿಸ್ಕೊತಾ ಇದ್ದೀನಿ. ಅಗ್ಲಗ್ಲಾಗಿ ದೊಡ್ಡದಾಗಿ ಮಾಡ್ಕೋಬೇಕಾಗತ್ತೆ. ಇದು 3 ಚಪಾತಿನ ಲಟ್ಟಿಸ್ಕೊಬಿಟ್ಟು ನಾನು ಲಟ್ಟಿಸ್ತಾ ಇದ್ದೀನಲ್ಲ ಹಾಗೆ ದೊಡ್ಡ ದೊಡ್ಡ. ಅದೇ ರೀತಿ ಇದನ್ನು ನಾನು 3 ಲೇಯರ್ಸ್ನ ಮಾಡ್ಕೊಂಡಾದ ನಂತರ ನಾನು ಒಂದು ಕಪ್ಪಲ್ಲಿ ಒಂದು 3 ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದು ನಂದಿನಿ ತುಪ್ಪ ಆಗಿರುತ್ತೆ. ಒಂದು ಕಪ್ಪಿಗೆ ತುಪ್ಪ ಹಾಕ್ಕೊಂಡು ಒಂದು 3 ಟೀ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಇದು ಬೇಸ್, ಅದಕ್ಕೆ ಒಂದರ ಮೇಲೆ ಒಂದು ಹಾಕಲಿಕ್ಕೆ ಅಂತ ನಾನು ಈ ಥರ ಬೇಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಹಾಕಿದ್ರೆ ಕ್ರಿಸ್ಪಿಯಾಗಿ ಪರೋಟ ಯಾವ ರೀತಿ ಲೇಯರ್ ಲೇಯರ್ ಬರುತ್ತೆ ಆ ಥರ ಬರುತ್ತೆ. ಹಾಗಾಗಿ ನೋಡಿ, ಇದು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಹಸಿಟ್ಟು ಮತ್ತು ತುಪ್ಪ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಈ ರೀತಿ ಪೇಸ್ಟ್ ಆಗುತ್ತೆ. ಈ ಥರ ಪೇಸ್ಟ್ ರೆಡಿ ಮಾಡಿ ನೀವು ಇಟ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಯಾವುದೇ ಗಂಟಿರಬಾರ್ದು, ಹಾಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದನ್ನು ಈಗ ಸೈಡ್ಗೆ ಇಟ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನಾನು ಒಂದು ಚಪಾತಿ ಒತ್ತಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ನಾನು ಹಾಕೋತಾ ಇದ್ದೀನಿ. ಅದ್ರ ಮೇಲೆ ಏನು ಈ ಪೇಸ್ಟ್ ಇದೆ, ತುಪ್ಪ ಮತ್ತು ಅಕ್ಕಿ ಹಸಿಟ್ಟು ಪೇಸ್ಟ್, ಅದನ್ನು ಇದಕ್ಕೆ ಫುಲ್ಲು ಕವರ್ ಆಗೋಂಗೆ ಸವರ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಮನೇಲಿ ಮಾಡಿಟ್ಕೊಂಡ್ರೆ ಒಂದು 20-30 ಡೇಸ್ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಮನೇಲೆಲ್ಲ ಸ್ವೀಟ್ ಹಾಕೋದು, ಇದು ಸ್ವೀಟಾಗಿರುತ್ತೆ. ತಿಂದು ಒಂದು ಸತಿ ರುಚಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಆಮೇಲೆ ನಾನು ಎರಡನೇ ಚಪಾತಿನ ಹಾಕೋತಾ ಇದ್ದೀನಿ. ಎರಡನೇ ಚಪಾತಿ ಕೂಡ ಇದ್ರ ಮೇಲೆ ಹಾಕಿ ಅದ್ರ ಮೇಲೆ ಮತ್ತೆ ಪೇಸ್ಟನ್ನು ಹಾಕಬೇಕಾಗುತ್ತೆ. ಫುಲ್ಲು ಕ್ಲೀನಾಗಿ ಕವರ್ ಆಗೋಂಗೆ ಮಾಡ್ಕೋಬೇಕಾಗುತ್ತೆ. ಇದು ತುಪ್ಪ ಆಚೆ ಈಚೆ ಬರದೇ ಇರೋಂಗೆ. ಸೇಮ್ 3 ಲೇಯರ್ಗೂ ಈ ಥರ ತುಪ್ಪ ಹಾಕಿ ಹಾಕಿ ಮೇಲ್ಗಡೆ ಕವರ್ ಮಾಡಬೇಕಾಗುತ್ತೆ. ಈ ಮೆಥಡಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 3 ಲೇಯರ್ ಹಾಕಿದ್ದೀನಿ. ನೀವು ಬೇಕಿದ್ರೆ 4ರಿಂದ 5 ಲೇಯರ್ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಕೂಡ.
ಯಾರಾದರೂ ನಮಗೂ ಗೊತ್ತು ಇದೇ ಥರ ಮಾಡ್ತೀವಿ ಏನಾದರೂ ಅಂತ ಅಂದರೆ, ಮತ್ತಿನ್ನೇನಾದರೂ ಹಾಕಬೇಕಾಗಿದ್ದರೆ ಸ್ವಲ್ಪ ಮೆಸೇಜಲ್ಲಿ ನನಗೆ ತಿಳಿಸಿ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ, ನನ್ನ ಮಗನಿಗೆ ತುಂಬ ಇಷ್ಟ ಇದು. ನೋಡಿ, ಈಗ ಇದನ್ನು ಮೂರನೇ ಸ್ಟೆಪ್ ಕೂಡ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಪ್ರೆಸ್ ಆಗಿ ಹಾಕ್ಕೋಬೇಕಾಗತ್ತೆ. ಈಗ ಮಿಕ್ಕಿರೋದೇನು ಪೇಸ್ಟ್ ಇದೆ ಅದೆಲ್ಲ ಫುಲ್ ಕ್ಲಿಯರಾಗಿ ಅದಕ್ಕೆ ನಾನು ವೇಸ್ಟ್ ಮಾಡದೇ ಇರೋಂಗೆ ಎಲ್ಲನೂ ಕ್ಲೀನಾಗಿ ಹಾಕಿ ಸವರ್ಕೊಂಡು ಹಾಕೋತಾ ಇದ್ದೀನಿ. ತುಪ್ಪ ಮತ್ತು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಸಖತ್ತಾಗಿರುತ್ತೆ. ಹಬ್ಬಕ್ಕೆಲ್ಲ ಮಾಡ್ತಾರೆ ತುಂಬ ಜನ, ಪಕ್ಷ ಹಬ್ಬಕ್ಕಂತೂ ತುಂಬ ಜನ ಮಾಡ್ತಾರೆ ಈ ಥರ ಸ್ನ್ಯಾಕ್ಸ್ ತಿಂಡಿ, ಚಿರೋಟಿ ಅಂತ. ಪಕ್ಷ ಹಬ್ಬಗಳಲ್ಲಿ ತುಂಬ ಮಾಡ್ತಾಯಿದ್ರು. ನಾವು ನಮ್ಮ ಚಿಕ್ಕಮ್ಮ ಮಾಡ್ತಾಯಿದ್ರು ಮನೇಲಿ, ಅದು ನಾನು ನೋಡಿಕೊಂಡು ಈ ರೆಸಿಪಿನ ಕಲ್ತ್ಕೊಂಡೆ. ಫುಲ್ಲೆಲ್ಲ ಕವರ್ ಆಗಂಗೆ ಹಾಕೋಬೇಕಾಗತ್ತೆ. ಇವಾಗ ಇದೆಲ್ಲ ಫುಲ್ ಕ್ಲಿಯರ್ ಆಯಿತು. ಈಗ ನಾನು ಒಂದು ಕಡೆಯಿಂದ ಈಗ ರೋಲ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಇದನ್ನು ರೋಲ್ ಮಾಡಬೇಕಾಗತ್ತೆ. ನೋಡಿ, ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಅದೇ ರೀತಿ ರೋಲ್ ಮಾಡ್ಕೋಬೇಕಾಗತ್ತೆ. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ, ಅದ್ಭುತವಾಗಿರುತ್ತೆ ತಿನ್ನೋದಕ್ಕೆ. ಈ ರೀತಿ ರೋಲ್ ಮಾಡ್ಕೋಬೇಕಾಗುತ್ತೆ ಉದ್ದಕ್ಕೆ. ಇದನ್ನು ಚೆನ್ನಾಗಿ ನಾವು ಈ ಥರ ಇಟ್ಕೊಂಡು ಮತ್ತು ಅದನ್ನು ನಾನು ಕಟ್ ಮಾಡ್ಕೋತೀನಿ, ಪೀಸ್ ಪೀಸಾಗಿ ಕಟ್ ಮಾಡ್ಕೋತೀನಿ. ಇದೆಲ್ಲ ಕ್ಲೀನಾಗಿ ಒಳಗಡೆ ಫೋಲ್ಡ್ ಮಾಡಿ ಉದ್ದಕ್ಕೆ ಈ ಶೇಪಲ್ಲಿ ನಾನು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ರೆಡಿ ಆದ ನಂತರ ನೋಡಿ ಈ ಥರ ಆಗುತ್ತೆ. ಸ್ವಲ್ಪ ಕಲ್ ಮೇಲೆ ಹಾಗೆ ಹೀಗೆ ಮಾಡಿ ಕಲ್ ಮೇಲೆ ಒಲ್ಲಾಡಿಸಿ ಅದಾದಮೇಲೆ ಒಂದು ಚಾಕು ಸಹಾಯ ತಗೊಂಡು ಚಾಕುಲಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಅಳತೆಯಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಬಂದು ಒಂದು 10 ಪೀಸ್ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಕಟ್ ಮಾಡಿ ಮತ್ತೆ ಒಂದು ಸತಿ ಲಟ್ಟಿಸ್ಬೇಕಾಗತ್ತೆ. ನಾವು ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ.
ಈ ರೀತಿ ಕಟ್ ಮಾಡಬೇಕಾಗುತ್ತೆ. ಉದ್ದಕ್ಕೂ ಕಟ್ ಮಾಡಿ ಇಟ್ಕೊಂಡು ಅದಾದಮೇಲೆ ನೋಡಿ ಅದು ಲೇಯರ್ ಬರಬೇಕಲ್ವ, ಹೆಂಗೆ ಲೇಯರ್ ಯಾವ ಥರ ಮಾಡಬೇಕು ಅಂತ ನೋಡ್ಕೊಳ್ಳಿ. ಫುಲ್ಲು ಇದೇ ಥರ ಒತ್ತಬೇಕಾಗುತ್ತೆ ಅದು. ಈ ಥರ ಉಂಡೆಗಳನ್ನ ಮಾಡಿ ಇಟ್ಕೋತೀನಿ. ಇವಾಗ ಉಂಡೆನ ಇದೇ ಥರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದು ಚಪಾತಿ ಥರ ಆಗಿಬಿಡುತ್ತೆ. ಲೇಯರ್ ಥರ ಬರಬೇಕು ಅಂದರೆ ಈ ರೀತಿಯೇ ಮಾಡಿ ಇಟ್ಕೋಬೇಕಾಗುತ್ತೆ ಇದು. ಎಲ್ಲನೂ ಕೂಡ ಇದೇ ಥರ ಉಂಡೆ ಮಾಡಿ ನಾನು ಸೈಡಿಗೆ ಇಟ್ಕೋತಾ ಇದ್ದೀನಿ. ಈಗ ಇದನ್ನು ನಾನು ಇದೇ ರೀತಿ ಯಾವ ಥರ ಉಂಡೆ ಮಾಡಿದ್ರೆ ಅದೇ ಶೇಪಲ್ಲಿ ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೊತೀನಿ. ತುಂಬ ಪ್ರೆಸ್ ಮಾಡಿ ಇದು ಮಾಡೋದು ಬೇಡ, ಸ್ವಲ್ಪ ಅಂದರೆ ಸ್ವಲ್ಪ. ಇದಕ್ಕೆ ಹಸಿಟ್ಟಾಗಲಿ ಏನಾಗಲಿ ಹಾಕೋದು ಬೇಡ. ಈ ರೀತಿ ಇದನ್ನು ಅದೇನಾಗಲ್ಲ, ಅದು ಹೋಲ್ ಹೋಲ್ ಇರುತ್ತೆ, ಬಟ್ ಲೇಯರ್ ಇರುತ್ತಲ್ಲ, ಹಾಗಾಗಿ ಅದು ಬರುತ್ತೆ, ಅದರದ್ದೇನು ತೊಂದರೆ ಇರಲ್ಲ. ಈ ರೀತಿ ಲಟ್ಟಿಸ್ಕೋಬೇಕಾಗುತ್ತೆ ನಾವು. ಈಗೆಲ್ಲನೂ ಇದೇ ಥರ ನಾನು ಲಟ್ಟಿಸಿ ಸೈಡಿಗೆ ಇಟ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಈ ಶೇಪಲ್ಲಿರುತ್ತೆ ಇದೆಲ್ಲ. ಒಟ್ಟಿಗೆ ಎಲ್ಲ ನಾನು ಲಟ್ಟಿಸಿ ಇಟ್ಕೊಬಿಡ್ತೀನಿ. ಅದಾದ ನಂತರ ನಾನು ಎಣ್ಣೆನ ಕಾಯಕ್ಕಿಡ್ತೀನಿ. ವೀಡಿಯೋಸ್ಗಳು ಹಾಕಿದ್ದೀನಿ ತುಂಬಾ, ಎಲ್ಲ ನೋಡಿ ಕಾಮೆಂಟ್ ಹಾಕಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಇದೆಲ್ಲ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದರಾಗೆ ಆಗಿದೆ. ನಾನೀಗ ಎಣ್ಣೆ ಒಂದು ಕಡಾಯಲ್ಲಿ ಎಣ್ಣೆ ಇಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ದಪ್ಪ ಕೂಡ ಆಗುತ್ತೆ, ತಿಕ್ನೆಸ್ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಇದೇ ಥರ ಆಗುತ್ತೆ. ಹೇಳಿದ್ನಲ್ಲ, ಲೇಯರ್ ಲೇಯರ್ ಇದ್ದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಈ ಥರನೇ ನೀವೆಲ್ಲ ಹುರ್ಕೋಬೇಕಾಗುತ್ತೆ ಎಣ್ಣೆಲಿ. ಒಂದೊಂದೇ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಎಣ್ಣೆಲಿ.
ಎಲ್ಲವನ್ನು ಇದೇ ಥರ ಫ್ರೈ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಉಬ್ಬಿದೆ. ಈ ಥರ ಇದೇ ಕಲರ್, ಸ್ವಲ್ಪ ಕಲರ್ ಜಾಸ್ತಿ ಆಗಿದೆ, ಅಂದರೆ ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಈ ರೀತಿ ಈ ಕಲರೇ ಬರಬೇಕಾಗತ್ತೆ. ನಾನು ಒಂದೊಂದೇ ಹಾಕಿ ಕಡಿಮೆ ಎಣ್ಣೆಲಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ದೊಡ್ಡ ಇದೆ ಅಲ್ವಾ, ಹಾಗಾಗಿ. ಇವಾಗ ಎಣ್ಣೆಲೆಲ್ಲ ಕರಿದಾಗಿದೆ. ಇದಕ್ಕೆ ನಾನು ಸಕ್ಕರೆ ಪುಡಿನ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆ ಪುಡಿ ಮಾಡ್ಕೋಬೇಕಾಗುತ್ತೆ. ಸಕ್ಕರೆ ಪುಡಿನ ಮಾಡಿ ನಾನು ಆಲ್ ಫೈನಲಿ ಇಟ್ಕೊಂಡಿದ್ದೆ. ಇವಾಗ ಬಿಸಿ ಇದ್ದಂಗ್ಲೇ ಅದಕ್ಕೆ ಒಂದೊಂದು ಪೂರಿಗೂ ನಾನು ಇದನ್ನು ಹಾಕೋಬೇಕಾಗುತ್ತೆ. ಟೂ ಸೈಡು ಮತ್ತು ಸಕ್ಕರೆ ಪುಡಿನ ಮಿಕ್ಸ್ ಮಾಡಿ ಈ ಥರ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ. ನಾನು ಸ್ವಲ್ಪ ತಣ್ಣಗಾಗಿತ್ತು, ಬಟ್ ಚೆನ್ನಾಗಿ ಹಿಡಿಯಿತ್ತು. ಈ ರೀತಿ ಒಂದೊಂದೇ ಒಂದೊಂದೇ ಹಾಕಿ ನಾನು ಸಕ್ಕರೆ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಹಾಕೋಬೇಕಾಗುತ್ತೆ. ಎಷ್ಟೊಂದಾಗಿದೆ ನೋಡಿ, ದಪ್ಪಕ್ಕೆ ಉಬ್ಬಿದೆ ಮತ್ತು ತುಂಬ ಚೆನ್ನಾಗಿದೆ ತಿನ್ನೋದಕ್ಕೆ. ಅಷ್ಟು ಸಿಹಿನೂ ಜಾಸ್ತಿ ಇರಲ್ಲ. ನಾವು ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ. ನಿಮ್ಗೆ ಯಾವ ಥರ ಸಿಹಿ ಬೇಕೋ ಆ ಥರ ಪುಡಿ ಹಾಕ್ಕೊಂಡ್ರೆ ಆಗುತ್ತೆ. ಜಾಸ್ತಿ ಬೇಡ ಸಿಹಿ ನನಗೆ ಅಂತ ಅಂದರೆ ಜಾಸ್ತಿ ಪುಡಿ ಹಾಕ್ಕೊಳ್ಳದೆ ಹೋದ್ರೆ ಚೆನ್ನಾಗಿರುತ್ತೆ. ನಂಗೆ ಜಾಸ್ತಿ ಸಿಹಿ ಬೇಕು ಅಂತಂದ್ರೆ ಜಾಸ್ತಿ ಪುಡಿನ ಹಾಕ್ಕೊಂಡ್ರೂ ಆಗುತ್ತೆ.
ನೋಡ್ತಾ ಇರ್ಬೋದು ಯಾವ್ದು ರೀತಿಯಾಗಿದೆ ಅಂತ. ಈಗೆಲ್ಲ ರೆಡಿಯಾಗಿದೆ. ನಾನು ಎತ್ತಿಟ್ಕೋತಾ ಇದ್ದೀನಿ. ಎಷ್ಟೊಂದು ಪೂರಿ ಮಾಡಿದ್ದೀನಿ. ಕೊನೆಯದಾಗಿ ಇದು ರೆಡಿ ಆಯಿತು. Thank you for watching. Bye bye. Have a nice day.